ಗ್ರಾಮದಲ್ಲಿ ಸುತ್ತಮುತ್ತ ಗುಡ್ಡಗಾಡದ ಪ್ರದೇಶ ಇರೋದ್ರಿಂದ ಸಾಕಷ್ಟು ಪ್ರತಿ ವರ್ಷ ಈ ಮಳೆ ಬಂತಂದ್ರೆ ಸಾಕು ಇಂಥಲ್ಲಿ ಗಿಡ ಗಂಟೆಗಳಲ್ಲಿ ಏನದ ಚಿರತೆ ಅಡಗಿ ಅವರ ಊರಲ್ಲಿರ್ತಕ್ಕಂಥ ಆಕಳ ಕುರಿಗಳನ್ನ ಹಿಡಿದು ತಿಂತಕ್ಕಂಥ ಕೆಲಸ ಆಗದ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಮತ್ತೆ ಅವು ಯಾರು ಸತ್ತ ಹಸುಗಳನ್ನು ಗುರುತಿಸಿಕೇಸಿ ಅವರಿಗೆ ಸೂಕ್ತ ಪರಿಹಾರ ಕೊಡದೆ ದಿವ್ಯ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥದ ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ಜಿಲ್ಲಾಡಳಿತ ವಿರುದ್ಧ ಇವತ್ತೇನದ ನಾವು ಗ್ರಾಮದಲ್ಲಿ ಪ್ರತಿಭಟನೆ ಮಾಡಿದೀವಿ. ಆಂಜನೇಯ ದೇವಸ್ಥಾನದಲ್ಲಿ ಇಪ್ಪತ್ನಾಲ್ಕು ಗಂಟೆ ಒಳಗೆ ಬಂದು ಕೇಸಿ ಅವ್ರ ಗ್ರಾಮಕ್ಕೆ ಭೇಟಿ ನೀಡಿ ಅವರ ಪರಿಹಾರ ಮನೆ ಬಾಗಿಲಿಗೆ ಕೊಡ್ತಕ್ಕಂಥ ಕೆಲಸಕ್ಕೆ ಮುಂದಾಗಬೇಕು. ಮುಂದೆ ಇಂಥ ಘಟನೆ ನಡೆದ್ರೆ ಅವರ ವಿರುದ್ಧ ಏನದಂದ್ರೆ YADGIR ಬಿಜಾಪುರ ಟು ಹೈದರಾಬಾದ್ಗೆ ಹೋಗ್ತಕ್ಕಂಥ ರಾಮ್ ಸಮುದ್ರದಲ್ಲಿ ಹೆದ್ದಾರಿ ಪ್ರತಿ ಹೆದ್ದಾರಿಯನ್ನು ತಡೆದು ಪ್ರತಿಭಟನೆ ಮಾಡ್ಬೇಕಾಗ್ತಕ್ಕಂಥದ್ದು ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡ್ತಿದ್ದೇನೆ. ಅದರಲ್ಲಿ ಏನದಂದ್ರೆ ವಿಶೇಷವಾಗಿ ಅವಕ್ಕೆ ಪರಿಹಾರ ಕೊಡೋದಲ್ಲ, ಇವತ್ತು ಊರಲ್ಲಿ ಜನರು ಏನಂತಂದ್ರೆ ಬದುಕೋದ ಭಯದ ವಾತಾವರಣದಲ್ಲಿ ಬದುಕ್ಲಾಕತ್ತಾರ. ಇವತ್ತು ಚಿರತೆ ಆದಂತ ಮಕ್ಕಳು ಹೊರಗೆ ಬಿಡ್ಲಕ್ಕ ಹಿಂಜರಿಲಾಕತ್ತಾರ. ಈಗ ಮಳೆ ಬಂದಿರಲಿ ಅಂತ ಕೃಷಿ ಚಟುವಟಿಕೆಯಲ್ಲಿ ಕೆಲಸ ಚಾಲುವಾಗಿರಂತ ಹೊಲಕ್ಕೆ ಹೋಗ್ಬೇಕಾದ್ರೆ ಅಂಜಲಾಕತ್ತಾರ. ಹಂಗಾಗಿ ಇದಕ್ಕ ಭಯ ಮುಕ್ತ ಆಗ್ಬೇಕಾಗಿತ್ತಂದ್ರೆ ತಕ್ಷಣ ಅರಣ್ಯ ಇಲಾಖೆ ಜಿಲ್ಲಾಡಳಿತ ಎಚ್ಚೆತ್ಕೊಂಡು ಅದನ್ನ ಬೋನ್ಗಳನ್ನ ಇಟ್ಟುಕೇಸಿ ಬೋನ್ನಲ್ಲಿ ಅದನ್ನ ಸ್ಥಳಾಂತರ ಮಾಡಿಕೇಸಿ ಮುಂದೆ ಇವ್ರು ಏನದ ಭಯ ಮುಕ್ತರಂತ ಮಾಡ್ತಕ್ಕಂಥ ಕೆಲ್ಸಕ್ಕ ಯಾರು ಜಿಲ್ಲಾಡಳಿತ ಮತ್ತು ಅರಣ್ಯ ಇಲಾಖೆ ಮಾಡಬೇಕು. ಮಾಡದಿದ್ರೆ ಇದ್ರಾಗ ಏನೋ ಅನಾಹುತ ಆಯ್ತು, ಇವತ್ತಿಲಿಂತ ಮುಂದೆ ಏನೋ ಅನಾಹುತ ಆದ್ರೆ ಅದಕ್ಕೆ ನೇರ ಸರ್ಕಾರ, ಜಿಲ್ಲಾಡಳಿತ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳೇ ನೇರ ಹೊಣೆ ಹೊರಬೇಕಾಗ್ತದ. ಅವ್ರು ಸಂಬಂಧಪಟ್ಟವ್ರ ಮ್ಯಾಗೆ ನಾನು ಕೇಸ್ ಮಾಡ್ಬೇಕಾಗ್ತಂತಕ್ಕಂಥದ್ದು ಎಚ್ಚರಿಕೆ ನೀಡ್ತಿದ್ದೇನೆ.
ಮಸ್ಗನಹಳ್ಳಿ ಬಲ್ಲಿ ಚಿರ್ತಕ್ ಬಂದದ್ರಿ. ಏನು ಮಂದಿ ಹೊರಗ್ ಬರವಲ್ವಿ, ದನ ಕರ ಎಲ್ಲ ಮನೆ ಮುಂದೆ ಕಟ್ಗೆ ಕುಂತೀವಿ, ಯಾರು ಹೊರಕ್ ಹೋಗವಲ್ವಿ. ಮತ್ ನೀವ್ ಏನನ್ ಬಂದ್ ಮಾಡ್ತಾರಿಲ್ರಿ ಅದಕ್ಕ?
ಏನ್ ನಿಮ್ಮ ಹೆಸರು ಹೇಳಿ? ನಿಮ್ಮ ಹೇಳಿ.
ಮಸ್ಕನಹಳ್ಳ್ಯಾಗ ಚಿರ್ತಕ್ ಬಂದದಪ್ಪ ಯಪ್ಪ, ಏನ್ ಹೊರಕ್ ಹೋಗ್ಕೊಡವಲ್ದು, ಒಗ್ಲಕ್ ಹೋಗ್ಕೊಡವಲ್ದು, ಎಲ್ಲಿ ತಿರುಗಾಡ್ಕೊಡಲ್ದು.
ಹಾ.
ಚುಕ್ಕಾಳ ಚುನುಗುರ ಮನೆಗೆ ಇಟ್ಕೊಂಡ್ ಕುಂತೀವಿ.
ಹಾ ಹಾ
ಏನ್ ಹಿಡ್ಕೊಂಡ್ ಹೋತ್ರ ಏನ್ ಸಾಯಿ ಹೊಡಿಬೇಕಂತ ಮಾಡ್ರಿ.
ಹಾ ಏನ್ ನಿಮ್ಮ ಹೆಸರು?
ಯಾವ.
ಹಾ.